Hi all, welcome back to my channel Rakshita vlogs. ಇವತ್ತಿನ ವ್ಲಾಗಲ್ಲಿ ಕಲ್ಕೆರೆ ವ್ಲಾಗ್ ಆಯಿತು, ದೊಡಮ್ಮ ಮನೆ ವ್ಲಾಗ್. ನೆಕ್ಸ್ಟ್ ಡೇ ನಾನು ಕಲ್ಕೆರೆಯಿಂದ ಬಂದು ಒಂದು ಟೂ ಡೇಸ್ ಆದಮೇಲೆ ಇದು ವ್ಲಾಗ್. ಇದು ನಾನು ನೇಲ್ ಆರ್ಟ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ವಿಜಯನಗರಲ್ಲಿ ಮಾಡಿಸ್ಕೋತಾ ಇರೋದು. ಮತ್ತು ಇದು ಒಂಥರ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಗೊತ್ತಾಗುತ್ತೆ ಏನು ಎತ್ತ ಅಂತ. ಈ ಸತಿ ನಾನು ಪಿಂಕ್ ಮಾಡಿಸ್ಕೊಂಡೆ. ಯಾವಾಗಲೂ ರೆಡ್ ಸ್ವಲ್ಪ ಡಾರ್ಕ್ ಕಲರ್ಸ್ ಟ್ರೈ ಮಾಡಿದೆ. ದಿಹಾನ್ ಈ ಸತಿ ಮಮ್ಮಿ ಪಿಂಕ್ ಅಂತಂದ, ಸೊ ಅವನಿಗೋಸ್ಕರ ಈ ಸತಿ ಪಿಂಕ್ ಮಾಡಿಸ್ಕೊಂಡೆ. ಬರೀ ಒನ್ ಫಿಂಗರ್ಗೆ ಮಾತ್ರ ಒಂದು ಶಿಮ್ಮರ್ ಫ್ರೆಂಚ್ ನೇಲ್ ಟಿಪ್ ಹಾಕ್ಸ್ಕೊಂಡಿದ್ದೀನಿ. ಸೊ ಇದೊಂಥರ ಇಷ್ಟ ಆಯಿತು. ಈ ನಡುವೆ ನನಗೆ ನೇಲ್ ಆರ್ಟ್ಗೆ ಫುಲ್ ಅಡಿಕ್ಷನ್ ಆಗಿಬಿಟ್ಟಿದ್ದೀನಿ. ಸೊ ಇವಾಗ ಮಾಡಿಸ್ಕೊಂಡೆ. ಇದಾದಮೇಲೆ ನೆಕ್ಸ್ಟ್ ಇದು ಕಿಚನ್ ಟೂರ್. ಇದು ನಮ್ಮ ದೊಡಮ್ಮ ಮನೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು. ಇದು ಕಂಪ್ಲೀಟ್ ಕಿಚನ್ ಟೂರ್. ಇದು ಇದು ಫ್ರಿಜ್ ಟೂರನ್ನು ಅಷ್ಟೇ. ಇದು ಫ್ರಿಜ್ಜಿಂದ ಕಂಪ್ಲೀಟ್ ಕಿಚನ್ ಟೂರ್ ವಿಡಿಯೋ ಇದು. ನಾನು ಮಧ್ಯ ಮಧ್ಯದಲ್ಲಿ ಅದು ಅಪ್ಲೋಡ್ ಮಾಡಿದರೆ ಅದು ಒಂಥರ ಕಣ್ ಮೆಸ್ಸಿ ಮೆಸ್ಸಿ ಆಗ್ತಾಯಿತ್ತು ಅಂದ್ಬಿಟ್ಟು ಇದು ಸಪ್ರೇಟಾಗಿ ಮಾಡಿರೋದು. ನಮ್ಮ ಅತ್ತಿಗೆ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದಾರೆ. ಈ ಕಬೋರ್ಡಲ್ಲಿ ಇವಾಗ ಸೋಪು ಮತ್ತು ಬ್ರಷ್ಷು, ಪೇಸ್ಟು ಆ ಥರದ್ದು, ಸರ್ಫ್ ಆಗಿರ್ಬೋದು, ಆ ಥರದ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ಯಾರಾದರೂ ಬಂದರೆ ಇವಾಗ ಕಾಫಿ ಟೀ ಕೊಡೋಕ್ಕೆ ಟ್ರೇಸು ಆ ಥರದ್ದು ಇಲ್ಲಿ. ಇದಾದಮೇಲೆ ಇಲ್ಲಿ ಕೆಳಗಡೆ ಇವಾಗ ರಾಗಿ ಹಿಟ್ಟು ಮತ್ತು ಎಕ್ಸ್ಟ್ರಾ ಏನಾದರೂ ಐಟಮ್ಸ್ ಎಲ್ಲ ಆ ಥರದ್ದೆಲ್ಲ ಇದರಲ್ಲಿ ಸ್ಟೋರ್ ಮಾಡಿರ್ತಾರೆ. ಇದರಲ್ಲಿ ಆಲ್ಮೋಸ್ಟ್ ಬೇಳೆ, ಹುಣಸೆಹಣ್ಣು ಮತ್ತು ಪಲಾವ್ ಸಾಮಾನು ಆ ಥರದ್ದು. ಮತ್ತು ಅದ್ರ ಕೆಳಗಡೆನೂ ಅಷ್ಟೇ ಸ್ಟೋರೇಜ್ ಬಾಕ್ಸ್ ಥರ. ಇದು ನಾರ್ಮಲಿ ಡ್ರಾಯರ್ಸು, ಪ್ಲೇಟ್ಸು, ಸ್ಪೂನ್ಸು ಮತ್ತು ಗ್ಲಾಸಸ್ಸು ಆ ಥರದ್ದು ಇರೋದಕ್ಕೆ. ಮತ್ತು ಈ ಕಡೆ ಸೈಡ್ ಬಂದರೆ ಇಲ್ಲಿ ಇವಾಗ ತಕ್ಷಣಕ್ಕೆ ಇವಾಗ ಒಗ್ಗರಣೆ ಹಾಕೋದಕ್ಕೆ ಇವಾಗ ಕಡಲೆ ಬೀಜ, ಕಡಲೆಬೇಳೆ, ಮಸಾಲೆ ಡಬ್ಬ, ತಿರ್ಗಾ ಬೇರೆದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದಾರೆ. ಅದ್ರ ಕೆಳಗಡೆ ಅವನ್ ಇದೆ. ಆಮೇಲೆ ಈ ಕಡೆ ಪಕ್ಕ ಇವಾಗ ಸಕ್ಕರೆ, ಕಾಫಿ ಪೌಡರ್, ಟೀ ಪೌಡರ್ ಆ ಥರ. ಇದು ನಮಗೆ ಫಸ್ಟ್ ಐಡಿಯಾ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಮಾತಾಡ್ಕೊಂಡು ಮಾಡ್ಬೋದಾಗಿತ್ತು. ಇದು ಹಾಗೇ ವಿಡಿಯೋದಲ್ಲಿ ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಇದು ಅನಿಸುತ್ತೆ. ಈ ಕಡೆ ಗ್ರಾಸರಿ ಐಟಮ್ಸ್ ಎಲ್ಲ ಈ ಕಡೆ ಈ ಕಬೋರ್ಡಲ್ಲಿ ಜೋಡಿಸ್ಕೊಂಡಿದ್ದಾರೆ. ಸೊ ಇದು ಒಂದು ಕ್ವಿಕ್ ಕಿಚನ್ ಟೂರ್ ಅಂತಲೇ ಹೇಳ್ಬೋದು. ಇದೆಲ್ಲ ಫುಲ್ ಮೇಂಟೆನೆನ್ಸ್ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮಾಡಿರೋದು ಇದು. ಸೊ ಎಷ್ಟು ನೀಟ್ ಅನ್ನಿಸ್ತಾ ಇದೆ. ಇವಾಗ ಹೋಮ್ ಟೂರ್ ಎಲ್ಲ ಅಂದರೆ ಅದು ಫುಲ್ ಡೀಟೇಲಾಗಿ ಮಾಡೋದಕ್ಕಾಗಲ್ಲ. ಸೊ ಇದು ಒಂಥರ ಕಿಚನ್ ಟೂರ್ ಇದು. ಎಲ್ಲರಿಗೂ ಸ್ವಲ್ಪ ಕ್ಯೂರಿಯಸ್ ಇರುತ್ತೆ ಅಂತ ಅಂದ್ಕೊತೀನಿ.
Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗ್ ಸ್ಯಾಟರ್ಡೇ ವ್ಲಾಗ್ ಇದು. ಕಲ್ಕೆರೆಯಿಂದ ಎಲ್ಲ ಬಂದು ಆದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಯಾಕೆ ಅಷ್ಟು ದಿವಸ ಡಿಲೇ ಆಯಿತು ವ್ಲಾಗ್ಸ್ ಅಂತ ಕೇಳ್ತಾಯಿದ್ರಿ. ಇದು ನೋಡಿ ಊದ್ಕೊಂಬಿಟ್ಟಿದೆ. ಇದು ನಂದು ವಿಸ್ಡಮ್ ಟೂತು ರಿಮೂವ್ ಮಾಡಿಸಿ ಸರ್ಜರಿ ಥರ ಮಾಡಿ ರಿಮೂವ್ ಮಾಡಿದವರು. ಅದು ಒಂದು ಕ್ರಾಸಾಗಿ ಬಂದಿತ್ತು. ಅದು ಅವ್ರು ಫಸ್ಟೇ ಹೇಳಿದರು, ಒಂದು three months four months back ಹೇಳಿದರು ಅದು ತೆಗೆಸ್ಬೇಕು ಅಂತ. ನಾನು ಸ್ವಲ್ಪ ಡಿಲೇ ಮಾಡಿಕೊಂಡು ಇವಾಗ ತಕ್ಷಣ ನಾಳೆ ತಕ್ಷಣ ಮತ್ತು ಅದು ತೆಗ್ಸಿದಾಗ ರೆಸ್ಟ್ ತೊಗೋಬೇಕು ಅಂತ ಹೇಳಿದರು. ಸೊ ಹಾಲಿಡೇಸಲ್ಲೇ ಪ್ಲ್ಯಾನ್ ಮಾಡಿ ತೆಗ್ಸೋಣ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ನನಗೆ ಜಾಸ್ತಿ ನೋವು ಸ್ಟಾರ್ಟ್ ಆಗೋಯಿತು, ತುಂಬ ಪೇಯ್ನ್, ನಂಗೆ ತಡ್ಕೊಳಕ್ಕೆ ಆಗಲಿಲ್ಲ ಟೂ ಡೇಸು. ಸೊ ಅದಕ್ಕೆ ಡಾಕ್ಟರು ಬಂದುಬಿಡಿ ರಿಮೂವ್ ಮಾಡೋಣ ಅಂತ ಅಂದರು. ಸೊ ಅದಕ್ಕೆ ಅದು ರಿಮೂವ್ ಮಾಡಿಸ್ಕೊಂಡು ಬಂದಿದ್ದು. ಆಲ್ಮೋ ಒನ್ ಡೇ ಆಯಿತು, ಒನ್ ಡೇ ರೆಸ್ಟ್ ಮಾಡಿ ಇವತ್ತು ಒಂದು ಸ್ವಲ್ಪ ಓಕೆ. ಇವಾಗೂ ಊಟ ಎಲ್ಲ ಮಾಡೋಕ್ಕಂತೂ ಕಷ್ಟ, ನಿನ್ನೆ ಎಲ್ಲ ಅಂತೂ ಇನ್ನೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಇವಾಗ ನಾನು ರೆಡಿಯಾಗಿ ಕೂತಿರೋದು. ಆ ಥರ ನೋಡೋದಕ್ಕೆ ನಮ್ಮ ಮನೇಲಿ ಎಲ್ಲರಿಗೂ ಕಷ್ಟ. ನನ್ನ ಇವಾಗ ಆ್ಯಕ್ಟಿವಾಗಿ ಓಡಾಡ್ಕೊಂಡು ಅಂದರೆ ತಡ್ಕೊತೀನಿ ಸ್ವಲ್ಪ ಪೇಯ್ನ. ಒಂಥರ ನಾನು ಪೇಯ್ನ್ ತಡ್ಕೊಳಕ್ಕಾಗಲ್ಲ, ನೋವು ಆ ಥರ ಎಲ್ಲ ಜಾಸ್ತಿ ಇದು ಮಾಡಿಬಿಟ್ರೆ ಎಲ್ಲರೂ ಪ್ಯಾನಿಕ್ ಆಗಿಬಿಡ್ತಾರೆ. ಹಾಗಾಗಿ ನಾನೇ ಸ್ಟ್ರಾಂಗ್ ಆಗಿಬಿಟ್ಟು ನಾನೇ ಇದು ಮಾಡ್ಕೊಬೇಕು. ಇದನ್ನು ಊದ್ಕೊಂಡಿರೋದು ಕಮ್ಮಿ ಆಗಿಲ್ಲ, ಐಸ್ ಕೋಲ್ಡ್ ಪ್ಯಾಕ್ ಎಲ್ಲ ಕೊಡ್ತಾಯಿದ್ದೀನಿ, ಮತ್ತು ಟ್ಯಾಬ್ಲೆಟ್ಸ್ ಹೇಳಿದ್ದಾರೆ, ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀನಿ. ಸೊ ಇವತ್ತು ಒನ್ ಡೇ ಆಯಿತು, ಆಲ್ಮೋಸ್ಟ್ ರೆಸ್ಟ್ ಆಯಿತು. ಸುಮ್ಮನೆ ಹಾಗೆ ಕುತ್ಕೊಂಡಿದ್ರೆ ನೋವು ಇನ್ನೂ ಹಂಗೆ ಅನಿಸ್ತಾ ಇರುತ್ತೆ ಅಂದ್ಬಿಟ್ಟು ಇವತ್ತು ನಂದು ನೇಲ್ ಆರ್ಟ್ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ, ನೇಲ್ ಆರ್ಟ್ ಮಾಡ್ಸೋದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ಡೈವರ್ಷನ್ ಆಗುತ್ತೆ ನೇಲ್ ಆರ್ಟು. ಮತ್ತು ಈ ವ್ಲಾಗಲ್ಲಿ ಒಂದು ಸ್ವಲ್ಪ ಅಪ್ಡೇಟ್ ಇರುತ್ತೆ. ವ್ಲಾಗ್ ಸ್ಟಾರ್ಟಿಂಗ್ ಇದು, ಹೋಗ್ತಾ ಹೋಗ್ತಾ ನಿಮಗೊಂದು ಅಪ್ಡೇಟ್ ವ್ಲಾಗ್ ಏನು ಎತ್ತ ಅಂತ ಅಪ್ಡೇಟ್ ಸಿಗುತ್ತೆ ಒಂದು. ಸೊ ಈ ವ್ಲಾಗ್ ಫುಲ್ಲು ಯಾರೂ ಸ್ಕಿಪ್ ಮಾಡ್ದಿರ ಫುಲ್ಲು ನೋಡಿ.
Nail polish.
So ಬನ್ನಿ ಇವಾಗ ಹೋಗೋಣ. ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಇವತ್ತು ನಮ್ಮ ಅಜ್ಜಿ ಇದೆಲ್ಲ ಪ್ಲ್ಯಾನ್ಸ್ ಎಲ್ಲ ಹಾಕಿದಾರಲ್ಲ, ಅಲ್ಲಿ ಮಲ್ಲಿಗೆ ಹೂವು ಬಿಟ್ಟಿತ್ತು, ಏಳು ಸುತ್ತು ಮಲ್ಲಿಗೆ ಇದು. ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಜಾಸ್ತಿ ಬಿಡ್ತಾಯಿತ್ತು, ಇವಾಗೂ ಪರವಾಗಿಲ್ಲ ಒಂದಷ್ಟು ಇಷ್ಟು ಬಿಟ್ಟಿತ್ತು. ಕನಕಾಂಬ್ರ ಹೂವು ಅದು ಎಲ್ಲ ಸೇರಿ ನಾನು ಒಂದು ಚಿಕ್ಕದಾಗಿ ದಿಂಡು ಮಾಡಿ ಕಟ್ಟಿದ್ದೆ. ಇದಾದಮೇಲೆ ನನ್ನ ಪ್ಯಾಕಿಂಗ್ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಟೂ ಡೇಸಿಂದನೇ ಒಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾ ಇದ್ದೆ. ಇವತ್ತು ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ, ಎಷ್ಟು ಪೇರ್ಸ್ ಎತ್ಕೊಂಡಿದ್ದೀನಿ, ಕರೆಕ್ಟಾಗಿ ಎತ್ಕೊಂಡಿದ್ದೀನಿ ಆ ಪೇರ್ಸ್ ಎಲ್ಲ. ಸುಮ್ಮನೆ ಆಮೇಲೆ ತಿರ್ಗಾ ಅಲ್ಲಿ ಹೋಗಿ ಮಿಸ್ ಆಗಬಾರ್ದು ಅಂದ್ಬಿಟ್ಟು ಎಲ್ಲ ಒಂದು ಸತಿ ಕ್ರಾಸ್ ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ಹಾಗೆ ಇವತ್ತು ನನ್ನ ಈ ಪ್ಯಾಕಿಂಗಲ್ಲಿ ನನ್ನ ಸಿಕ್ಸ್ ಡೇಸ್ ಟ್ರಿಪ್ಪದು ಇರುತ್ತೆ. ಯಾರ ಜೊತೆ ಏನು ಎಲ್ಲಿಗೆ ಅಂತೆಲ್ಲನೂ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟ್ ಅಂದರೆ ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ ಏನು ಅನ್ನೋ ಡೀಟೇಲ್ಸು ಮತ್ತು ಅದು ಏನಾದರೂ ಇನ್ಫಾರ್ಮೇಷನ್ ಇದ್ರೂ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಕಮಿಂಗ್ ವ್ಲಾಗ್ಸಲ್ಲೆಲ್ಲನೂ. ನೆಕ್ಸ್ಟ್ ಇವಾಗ ನಾನೆಲ್ಲ ಪ್ಯಾಕಿಂಗ್ ಎಲ್ಲ ಚೆಕ್ ಮಾಡಿಕೊಂಡು ನಾನು ಜಸ್ಟ್ ಒಂದು ಸೂಟ್ ಕೇಸಲ್ಲೇ ಆಗೋ ಥರ ಕ್ಯಾರಿ ಮಾಡ್ತಾಯಿದ್ದೀನಿ ಎಲ್ಲನೂ. ಮತ್ತು ಒಂದು ಹ್ಯಾಂಡ್ ಬ್ಯಾಗ್ ಏನಾದರೂ ಎಮರ್ಜೆನ್ಸಿ ಐಟಮ್ಸು ಆ ಥರದ್ದು ಏನಾದರೂ ಬೇಕಾಗುವಂಥದ್ದು ಅಂತ. ಇವಾಗ ನನ್ನ ತಂಗಿನೂ ಬಂದಳು, ಪಾಪು ಇಲ್ಲೇ ಇದ್ನಲ್ಲ ಅವನ್ನ ಕರ್ಕೊಂಡೋಗೋದಕ್ಕೆ ಅಂತ ಅವಳು ಬಂದಳು. ಇವತ್ತು ಅವನು ಧೃತವನು ಅವನು ಊರಿಗೆ ಹೋಗ್ತಾನೆ. ಸೊ ಇದಾದಮೇಲೆ ಮಮ್ಮಿ ಚಿಕ್ಕಪೇಟೆಗೆಲ್ಲ ಶಾಪಿಂಗಿಗೆ ಹೋಗಿದ್ರು. ಅದಕ್ಕೇನೋ ಇದು ಹೆಂಚು ಅದೆಲ್ಲನೂ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದರು. ಮತ್ತು ಕಂಚಿನ ತಟ್ಟೆ ನನ್ನ ತಂಗಿಯವರ ದೇವ್ರಿಗೆ ಅದು ಕಂಚಿನ ತಟ್ಟೆ ಅದು ದೀಪ ಮಾಡೋದಕ್ಕೆ ಅಂತಲೇ ಏನೋ ಕೊಡಬೇಕು ಅಂತಿತ್ತು. ಸೊ ಅದಕ್ಕೋಸ್ಕರ ಹೋಗಿದ್ದಿದ್ದು. ಹಂಗೆ ಇದೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಇದೇ ಕಂಚಿನ ತಟ್ಟೆ, ಇದರಲ್ಲಿ ದೀಪ ಮಾಡಿ ಕೊಡೋದು ಅಂದರೆ ಫಸ್ಟ್ ದೇವರು ಆಗಿರೋದ್ರಿಂದ ಇದು ಕೊಡಬೇಕು ಅಂತ. ಸೊ ಇದನ್ನು ತೊಗೊಂಡು ಬಂದಿರೋದು. ಇದಾದಮೇಲೆ ಜಸ್ಟ್ ಏನು ಬಟ್ಟೆ ಅದು ಇದೆಲ್ಲ ಶಾಪ್ ಮಾಡಿದರು. ಇದು ಒಂದು ನಾನು ತೋರಿಸ್ಬೇಕಾಗಿತ್ತು, ಯಾಕಂದರೆ ಅವ್ರದ್ದು ದೇವ್ರದ್ದು ರಿಲೇಟೆಡ್ ಆಗಿರೋದ್ರಿಂದ ಅದಕ್ಕೇ. ಎಲ್ಲರೂ ಕುತ್ಕೊಂಡು ಹಂಗೆ ಮಾತಾಡ್ತಾಯಿದ್ವಿ. ಎಲ್ಲ ತಂದಿರೋದೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿರೋದೆಲ್ಲ ತೋರಿಸ್ತಾಯಿದ್ರು. ಎಲ್ಲರೂ ನೋಡಿಬಿಟ್ಟು ಇದು ಅಷ್ಟೇ ತಟ್ಟೆನೂ ಅಷ್ಟೇ ಅವಳಿಗೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಮತ್ತು ನಮ್ಮ ಯಜಮಾನ್ರು ಬಂದರು. ಎಲ್ಲ ಊಟ ಮಾಡಿಕೊಂಡು ಎಲ್ಲ ಮಾತಾಡಿಕೊಂಡು ಕುತ್ಕೊಂಡಿದ್ವಿ. ನಂದು ಸ್ವಲ್ಪ ಪ್ಯಾಕಿಂಗು ಎಲ್ಲ ಜ್ಞಾಪಕ ಬಂದಿದ್ದು ಅದೆಲ್ಲನೂ ಎತ್ತಿಕೊ ಎತ್ತಿಕ್ಕೊಬೇಕಾಗಿತ್ತು. ಸೊ ಅದನ್ನೆಲ್ಲ ಮಾಡ್ಕೋತಾಯಿದ್ವಿ. ಆಮೇಲೆ ಅವರೂ ತಂಗಿಯವರು ಹೊರಟ್ರು. ಅವರು ಒಂದು ಅವಳು ಬಂದಿದ್ದೆ ಮಧ್ಯಾಹ್ನ ಟ್ವೆಲ್ಗೇನೋ ಬಂದಳು. ಒಂದು ತ್ರೀ ಫೋರ್ ಅವರ್ಸ್ ಇದ್ಬಿಟ್ಟು ಅವರು ಹೊರಟ್ರು. ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇದಾದಮೇಲೆ ಮಮ್ಮಿಯವರು ನನ್ನ ತಂಗಿಯವರೆಲ್ಲ ಹೋದ್ಮೇಲೆ ಕೆಳಗಡೆ ಆಟ ಆಡೋಕ್ಕೆ ಹೋಗಿದ್ವಿ. ಇವನು ಧೃತವು ಮಮ್ಮಿ ಅವ್ರ ಮಮ್ಮಿ ಬಂದಿದ್ರಲ್ಲ, ಅವನು ಆಲ್ಮೋಸ್ಟ್ ಆಗಿತ್ತು ಒಂದು four to five days. So ಅವನು ಎಷ್ಟು ಏನು ರಿಯಾಕ್ಟ್ ಮಾಡ್ತಾನೆ ಏನು ಅಂತೆಲ್ಲನೂ ನೋಡೋದಕ್ಕಂತ ಇದು ಮಾಡ್ತಾಯಿದ್ವಿ. ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದ ಅವರಮ್ಮನ ನೋಡೋಕೆ. ಅವಳು ಸ್ನ್ಯಾಪ್ ವೀಡಿಯೋ ಎಲ್ಲ ಮಾಡ್ಕೋತಾಯಿದ್ಲು.
ಆಮೇಲೆ ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ, ನಾವು ಎಲ್ಲರೂ, ಆಮೇಲೆ ಪಕ್ಕದ ಮನೆ ಆಂಟಿ ಎಲ್ಲನೂ ಬಂದಿದ್ದರು. ನಾನು ಆಡ್ತಾ ಇರಲಿಲ್ಲ, ಇದು ಚೌಕೋಬಾರ್ ಆಡ್ತಾಯಿದ್ರು ಎಲ್ಲರೂ. ಈವ್ನಿಂಗ್ ಎಲ್ಲ ಇದು ರೊಟೀನ್ ಆಗಿಬಿಟ್ಟಿರುತ್ತೆ. ಒಂದು three thirty four o'clock ಆದಮೇಲೆ ಎಲ್ಲರೂ ಮಾತಾಡಿಕೊಂಡು ಈ ಥರ ಆಡ್ತಾ ಇರ್ತಾ ಇರ್ತಾರೆ. ಸೊ ಆಮೇಲೆ ನಮ್ಮ ಅತ್ತೆ ಮನೆಗೆ ಹೋಗಬೇಕಾಗಿತ್ತು. ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲೆಲ್ಲ ಮಾತಾಡಿಸ್ಕೊಂಡು, ಅಲ್ಲಿ ಎಲ್ಲರೂ ಮಾತಾಡಿಸ್ಕೊಂಡು ಬಂದ್ವಿ. ನಮ್ಮ ಅತ್ತೆ ಮನೆ ಒಂದು ಸತಿ ಅವ್ರನ್ನೂ ಮಾಡಿದ್ದೀನಿ ವೀಡಿಯೋಸ್ ಎಲ್ಲನೂ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.